ನಿಮ್ಮೆಲ್ಲರ ಹೃದಯದಲ್ಲಿ ಅನುಗ್ರಹಪೂರ್ವಕವಾಗಿ ಕುಳಿತಿರ್ತಕ್ಕಂಥ ಸಮಸ್ತ ಗುರು ಪರಂಪರೆಗೆ, ಸಮಸ್ತ ಋಷಿ ಪರಂಪರೆಗೆ ಪ್ರ ಪ್ರತ್ಯೇಕವಾಗಿ ವಂದಿಸ್ತಾ ಇವತ್ತಿನ ಪರ್ವಕಾಲ ವಿಜಯದಾಸರ ಆರಾಧನಾ ಪರ್ವಕಾಲ. ವಿಜಯದಾಸರ ಮುಂದೆ ಕುಳಿತು ನಾವು ಮಹರ್ಷಿಗಳ ಚಿಂತನೆ, ಯಾಕೆಂದರೆ ಅವರು ಒಬ್ಬ ಋಷಿಗಳಾಗಿದ್ದಾರೆ, ಭೃಗು ಋಷಿಗಳೇ ವಿಜಯದಾಸರಾಗಿ ಬಂದಿರೋದು. ಹಾಗಾಗಿ ಋಷಿಗಳ ಮುಂದೆ ಋಷಿಗಳ ಚಿಂತನೆ ಮಾಡಬೇಕು ಅನ್ನೋ ಒಂದು ಮಹಾನ್ ಸಾಹಸ ಕಾರ್ಯದಿಂದ ಇವತ್ತು ಋಷಿ ಚಿಂತನೆಯಲ್ಲಿ ನಾವು ವಾಲಿಖಿಲ್ಯರ ಬಗ್ಗೆ ಯಥಾಯೋಗ್ಯವಾಗಿ ತಿಳಿಯೋಣ. ವಾಲಿಖಿಲ್ಯರು ಅಂಗುಷ್ಟ ಪ್ರಮಾಣದ ಒಂದು ದೇಹವನ್ನು ಹೊಂದಿದ್ದಾರೆ. ಇವರು ವೇದಕಾಲದ ಋಷಿಮುನಿಗಳಾಗಿದ್ದಾರೆ. ವೇದಕಾಲದ ಋಷಿಮುನಿಗಳು ಅಂದರೆ ಇವರು ಒಟ್ಟು ಅರವತ್ತು ಸಾವಿರ ಮಂದಿ, ಎಲ್ಲರಿಗೂ ಸೇರಿ ವಾಲಿಖಿಲ್ಯರು ಅಂತಲೇ ಹೆಸರು. ಹೀಗೆ ಯಜುರ್ವೇದದಲ್ಲಿ ಇವರ ಒಂದು ಬಗ್ಗೆ ವಿವರ ಬರುತ್ತೆ. ಯಜುರ್ವೇದದ ಅರುಣ ಪ್ರಶ್ನದಲ್ಲಿ ಭಗವಂತ ಅವನು ಭಗವಂತ ತಪಸ್ಸು ಮಾಡಿ ಆನಂತರ ಅವನು ತನ್ನ ದೇಹವನ್ನು ಒದರ್ತಾನೆ. ಆಗ ಒದರಿದಾಗ ಅವನ ಉಗುರಿನಿಂದ ವೈಖಾನಸರು ಬರ್ತಾರೆ. ಕೂದಲಿನಿಂದ ವಾಲಾಹ ಅಂದರೆ ವಾಲಿಖಿಲ್ಯರ ಜನನವಾಯಿತು ಅಂತ ನಾವು ಕೇಳ್ತೀವಿ. ವಾಲಿಖಿಲ್ಯರು ಸದಾಕಾಲ ಯಾವಾಗಲೂ ಅರವತ್ತು ಸಾವಿರ ಜನರು ಒಟ್ಟಿಗೆ ಇರ್ತಕ್ಕಂಥವರು. ಅವರು ಯಾವುದೇ ಕೆಲಸಗಳನ್ನಾಗಲಿ ಇರುವೆಯಂತೆ ಶ್ರದ್ಧೆಯಿಂದ ಒಟ್ಟಿಗೆ ಮಾಡ್ತಾರೆ ಅಂತ ಹೇಳ್ತಾರೆ. ಅಂದರೆ ನಾವು ಪ್ರತಿನಿತ್ಯ ಇರುವೆಯ ಹಿಂದೆ ಎಲ್ಲ ನಮ್ಮ ಹಿಂದಿನ ಹಿರಿಯರ ಕಾಲದಲ್ಲಿ ನಾವು ಕೇಳ್ತಿದ್ವಿ, ನೋಡ್ತಾ ಇದ್ವಿ. ದ್ವಾದಶಿಯ ದಿವಸ ನಾವು ಗ್ರಾಮ ಪ್ರದಕ್ಷಿಣೆ ಮಾಡಬೇಕು, ಇರುವೆಗೆ ಆಹಾರವನ್ನು ಹಾಕಿ ಬರಬೇಕು. ಅಂದರೆ ಇರುವೆ ಅಂದರೆ ಎಲ್ಲಿ ಸಿಗತ್ತೆ, ಹುಡ್ಕೊಂಡು ಹೋಗಬೇಕು, ಗೂಡು ಎಲ್ಲಿ ಕಟ್ಟಿರುತ್ತೆ, ಕರಿ ಇರುವೆ ಎಲ್ಲಿ ಇರುತ್ತೆ ಅಲ್ಲಿ ಹೋಗಿ ಆಹಾರ ಹಾಕಿ ಬರಬೇಕು. ಆ ಇರುವೆಯನ್ನ ನಾವು ಇರುವೆ ನಡೆಯೋದನ್ನ ನೋಡ್ತೀವಿ. ಒಂದು ತುದಿಯಲ್ಲಿ ಅದು ಒಂದು ಸೈನಿಕರಂತೆ ಶಿಸ್ತಾಗಿ ಒಬ್ಬರಿಂದ ಒಬ್ಬರಿಗೆ ಅದು ಅದು ಯಾವಾಗಲೂ ಸದಾ ಜೊತೆಯಲ್ಲಿದ್ದು ತಮ್ಮ ಆಹಾರವನ್ನ ಸಂಗ್ರಹ ಮಾಡ್ತಾ ಹೋಗುತ್ತೆ. ಹಾಗೆ ಇರುವೆಯ ದೃಷ್ಟಾಂತ ಕೊಡ್ತಾರೆ. ವಾಲಿಖಿಲ್ಯರನ್ನ ನಾವು ಒಂದು ಇರುವೆಯನ್ನ ನೋಡಿದರೂ ಋಷಿಯನ್ನ ಸ್ಮರಣೆ ಮಾಡ್ಬೋದು ಅಂತ ಶಾಸ್ತ್ರ ಹೇಳುತ್ತೆ. ಭಗವಂತನ ಎಲ್ಲ ಪ್ರಾಣಿ, ಎಲ್ಲ ಪಶು ಪಕ್ಷಿ ಪ್ರಾಣಿ ಜಡ ಜೀವ ಯಾರನ್ನೇ ನೋಡಿದರೂ ಭಗವಂತನ ಸ್ಮರಣೆ ಬರಬೇಕು ಅನ್ನೋದಕ್ಕಾಗಿ ಇಂತಹ ದೃಷ್ಟಾಂತಗಳನ್ನೆಲ್ಲ ಕೊಟ್ಟಿರ್ತಾರೆ. ಒಟ್ಟಿನಲ್ಲಿ ವಾಲಿಖಿಲ್ಯರು ಅಂದ್ರೆ ಸದಾಕಾಲ ಒಟ್ಟಿಗೆ ಇರುವವರು ಅಂತ. ನಾವಿವಾಗ ಹೇಗೆ ಬಿಂದುವಿನಲ್ಲಿ ನಿಂತು ಎಲ್ಲರೂ ಸೇರಿ ಗೋಪಾಲದಾಸರು ಯಾಯಿವಾರಕ್ಕೆ ಬಂದಾಗ ಜೋಳಿಗೆಗೆ ನಮಗೆ ನಮಗೆ ತಿಳಿದಂತಹ ಜ್ಞಾನದ ತುಣುಕನ್ನ, ಜ್ಞಾನದ ಶ್ರದ್ಧೆಯಿಂದ ನಮಗೆ ತಿಳಿದದ್ದನ್ನ ಅವರಿಗೆ ಸಮರ್ಪಣೆ ಮಾಡಿದ್ದೀವಿ. ಹಾಗೆ ನಾವು ಗುಂಪಿನಲ್ಲಿ ಬಲವಿದೆ ಅನ್ನೋದನ್ನ, ಯಾವಾಗಲೂ ಗುಂಪಿನಲ್ಲಿ ಶಕ್ತಿ ಇದೆ ಅನ್ನೋದನ್ನ ವಾಲಿಖಿಲ್ಯರು ನಮಗೆ ತೋರಿಸ್ತಾ ಇದ್ದಾರೆ. ಅವರು ನಾನೀಗಾಗಲೇ ಹೇಳಿದೆ, ಅಂಗುಷ್ಟ ಮಾತ್ರ ಪ್ರಮಾಣದ ದೇಹವನ್ನ ಹೊಂದಿದ್ದ ಹೊಂದಿರುವವರು ಬ್ರಹ್ಮರ್ಷಿಗಳಾಗಿದ್ದಾರೆ, ಸದಾಕಾಲ ಒಟ್ಟಿಗೆ ಇರ್ತಾರೆ. ಹಿಂದೆ ಕಶ್ಯಪರು ಒಂದು ಮಹಾಯಾಗವನ್ನ ಪ್ರಾರಂಭ ಮಾಡ್ತಾರೆ. ಕಶ್ಯಪರು ಮಹಾಯಾಗವನ್ನ ಪ್ರಾರಂಭ ಮಾಡಿದಾಗ ಅದಕ್ಕೆ ಎಲ್ಲ ಋಷಿ ಮುನಿಗಳು ಬಂದು ಕೂಡ್ತಾರೆ. ಎಲ್ಲ ಋಷಿಗಳು ಆ ಯಾಗದಕ್ಕೆ ತಮ್ಮಿಂದಾದ ಸಹಾಯವನ್ನ, ತಮ್ಮಿಂದಾದ ಸೇವೆಯನ್ನ ಮಾಡಬೇಕು ಅಂತ ಮುಂದೆ ಬರ್ತಾರೆ. ಆಗ ವಾಲಿಖಿಲ್ಯರು ಅರವತ್ತು ಸಾವಿರ ಜನ ವಾಲಿಖಿಲ್ಯರಿಗೂ ಬ್ರಹ್ಮರ್ಷಿಗಳು ನೋಡಿ ಅವರಿಗೆ ಮನಸ್ಸಾಗತ್ತೆ, ನಾವು ಈ ಯಾಗಕ್ಕೆ ಒಂದು ರೀತಿಯಲ್ಲಿ ಸಹಾಯ ಮಾಡಬೇಕು, ಸೇವೆ ಮಾಡಬೇಕು ಅನ್ನೋದೊಂದು ಬರತ್ತೆ. ಆಗ ಏನಾಗತ್ತೆ, ಅವರು ಅವರೆಲ್ಲ ಸಣ್ಣ ಅಂಗುಷ್ಟ ಮಾತ್ರ ಪ್ರಮಾಣದ ದೇಹ ಇರೋರು, ಸಣ್ಣ ಸಮ ಸಮಿತ್ತಿನ ಹೊರೆ, ಅದು ಹೊರೆ ಅಲ್ಲ, ಸಣ್ಣ ಸಮಿತ್ತು, ಒಂದು ನಾಲ್ಕು ಸಮಿತ್ತನ್ನ ಕಟ್ಟಿ ಇಟ್ಟಿರ್ತಕ್ಕಂಥದ್ದು. ಅದನ್ನ ಅದು ಒಂದು ಹೊರೆಯಂತೆ, ಯಾಕೆಂದ್ರೆ ಅಂಗುಷ್ಟ ಪ್ರಮಾಣದ ದೇಹದಲ್ಲಿ ಈ ಆ ಒಂದು ಶಕ್ತಿ ಅದಕ್ಕೆ ತಕ್ಕಂತೆ ಅಂಗಾಂಗಗಳಿತ್ತು. ಅದನ್ನ ಬಹಳ ಕಷ್ಟಪಟ್ಟು ಆ ಸಣ್ಣ ಹೊರೆಯನ್ನ ಎಲ್ಲರೂ ಸೇರಿ ಅರವತ್ತು ಸಾವಿರ ಜನರು ಸೇರಿ ಆ ಸಮಿತ್ತಿನ ಹೊರೆಯನ್ನ ಹೊತ್ಕೊಂಡು ಬಹಳ ಕಷ್ಟದಿಂದ ಎತ್ಕೊಂಡು ಬರ್ತಾ ಇದ್ದಾರೆ. ನೋಡಿ, ನಾವೆಲ್ಲರೂ ಅಷ್ಟೇ ಗುಂಪಿನಲ್ಲಿ ಕುಳಿತು ಒಂದು ಸಣ್ಣ ವಿಷಯ, ಶಾಸ್ತ್ರದ ಒಂದು ಸಣ್ಣ ಪ್ರಮೇಯ, ಅದನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ಬಹಳ ಕಷ್ಟಪಟ್ಟು ಎಲ್ಲರೂ ಸೇರಿ ಒಂದು ಪ್ರಯತ್ನ ಮಾಡಿದರೆ ಬೆಟ್ಟವನ್ನಾದರೂ ಎತ್ತಬಹುದು ಅನ್ನೋ ಅಂಥ ಹಿಂದಿನವರು ಹೇಳ್ತಾರೆ, ಗುಂಪು ಒಗ್ಗಟ್ಟಿನಲ್ಲಿ ಬಲವಿದೆ. ಹೀಗೆ ಆ ಎದುಸುರು ಪಟ್ಕೊಂಡು ಅದನ್ನು ತಗೊಂಡು ಬರ್ತಾ ಇದ್ದಾರೆ. ಅದನ್ನು ನೋಡಿ ಇಂದ್ರದೇವರು ನೋಡ್ತಾರೆ. ಅದನ್ನು ಆ ಇಂದ್ರದೇವರು ನೋಡಿದಾಗ ಅವರಿಗೆ ನಗು ಬರುತ್ತೆ. ಇದೆಲ್ಲ ದೇವರಹಸ್ಯ. ಇಂದ್ರದೇವರು ಮಹಾನ್ ಸಾಧಕರು, ದೇವತೆಗಳಿಗೆಲ್ಲ ರಾಜರು. ಆದರೆ ಆ ಕಲಿಯ ಪ್ರವೇಶ ಯಾರಿಗೂ ಬಿಟ್ಟಿದ್ದಲ್ಲ, ರುದ್ರದೇವರ ಪರ್ಯಂತ ಗ ಎಲ್ಲರಿಗೂ ಕಲಿ ಪ್ರವೇಶ ಉಂಟು. ಆ ಇಂದ್ರದೇವರಿಗೆ ನಗು ಬರುತ್ತೆ. ಆಗ ಅಪಹಾಸ್ಯ ಮಾಡಿ ಜೋರಾಗಿ ನಕ್ಕು ಬಿಡ್ತಾರೆ. ಆಗ ಆ ಒಂದು ದುಷ್ಕರ್ಮ, ದೇವತೆಗಳಾಗಲಿ ಯಾರೇ ಆಗಲಿ ದುಷ್ಕರ್ಮಕ್ಕೆ ಅದಕ್ಕೆ ತಕ್ಕ ಪ್ರತಿಫಲ ಅನುಭವಿಸಲೇಬೇಕು. ಆ ವಾಲಿಖಿಲ್ಯರಲ್ಲಿರ್ತಕ್ಕಂಥ ಭಗವಂತ ನಿರ್ಧಾರ ಮಾಡ್ತಾನೆ, ಇವನ ಗರ್ಭ ಗರ್ವಭಂಗ ಮಾಡ್ಬೇಕು ನಾನು, ಈ ಕಲಿ ಪ್ರವೇಶ, ಕಲಿ ಏನಾಗಿದ್ದಾನೆ ಅದನ್ನು ನಿವಾರಣೆ ಮಾಡ್ಬೇಕು. ಇಂದ್ರ ಉತ್ತಮ ಸಾಧಕ, ಇಂದ್ರದೇವರು ಉತ್ತಮ ಸಾಧಕರು. ಅವರಿಗೆ ಕಲಿಪ್ರವೇಶ ಬಂದರೂ ಅದನ್ನ ಸತತವಾಗಿ ಭಗವಂತ ಅದನ್ನು ನಿವಾರಣೆ ಮಾಡಿಬಿಡ್ತಾನೆ. ಹೀಗೆ ಅವರು ಋಷಿಮುನಿಗಳಿಗೆ ಸಿಟ್ಟು ಬಂದರೆ ಅವರಿಗೆ ಕೋಪ ಬರಲ್ಲ ಅಂತಲ್ಲ ರೀ, ಕೋಪ ಬಂದರೆ ಅವರು ದೇವರನ್ನ ಕುರಿತು ತಪಸ್ಸು ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು. ಬೇರೆ ಏನೂ ಇಲ್ಲ, ಕೇವಲ ಭಗವಂತನನ್ನ ಕುರಿತು ತಪಸ್ಸು ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು. ಆದರೆ ಅವರ ಮನಸ್ಸಿನ ಒಂದು ಆಳದಲ್ಲಿ ಕಶ್ಯಪರ ಒಂದು ಮಹಾಯಾಗವನ್ನ ಮಾಡ್ತಿದ್ದಾರೆ. ಕಶ್ಯಪರಿಗೆ ಗರುಡ ದೇವರು ಮುಂದೆ ಹುಟ್ಟುತ್ತಾರೆ. ಹಾಗಾಗಿ ಅವರಿಗೆ ನಮ್ಮ ಈ ಎಲ್ಲ ತಪಸ್ಸಿನ ಫಲದಿಂದ ಗರುಡ ದೇವರು ಅತ್ಯಂತ ಬಲಶಾಲಿಗಳಾಗಬೇಕು, ಆ ಇಂದ್ರದೇವರ ಗರ್ವವನ್ನ ಮುರಿಬೇಕು ಅಂತ ಹೇಳಿ ಆ ಒಂದು ನಮ್ಮ ಬ್ರಹ್ಮರ್ಷಿಗಳಿಗೆ ಅವಮಾನ ಆದ್ರೆ ಇಂದ್ರದೇವರಿಗೂ ಶಿಕ್ಷೆ ತಪ್ಪಿದ್ದಲ್ಲ ಅಂತ ಭಗವಂತ ತೋರಿಸುವ ಸಲುವಾಗಿ ಈ ರೀತಿಯ ಪ್ರಸಂಗಗಳನ್ನ ಆಗಾಗ್ಗೆ ಸೃಷ್ಟಿ ಮಾಡ್ತಾನೆ ಅಂತ ನಾವು ತಿಳಿಬೇಕು. ಈಗ ತಾವು ತಮ್ಮ ಪಾಡಿಗೆ ತಾವು ತಪಸ್ಸನ್ನ ಪ್ರಾರಂಭ ಮಾಡಿದ್ರು. ಅದು ಹೇಗೆ ತಪಸ್ಸು ಮಾಡ್ತಾರೆ ಅಂದ್ರೆ, ಅವರು ಸೂರ್ಯನ ನೋಡಿ, ನಾವಿವಾಗ ಇಲ್ಲಿ ಕುಳಿತಿರೋದು ಚಿಪ್ಪಗಿರಿ ಭಾಸ್ಕರ ಕ್ಷೇತ್ರ, ಸೂರ್ಯದೇವರ ವಿಶೇಷ ಒಂದು ಅನುಗ್ರಹ ಇರ್ತಕ್ಕಂಥ ಪ್ರದೇಶ. ಸೂರ್ಯದೇವರು ತಪಸ್ಸು ಮಾಡಿ ಭಗವಂತನನ್ನ ಒಲಿಸಿಕೊಂಡಂತ ಕ್ಷೇತ್ರ ಭಾಸ್ಕರ ಕ್ಷೇತ್ರ. ಇಲ್ಲಿ ನಮ್ಮ ಗುರುಗಳು ಆ ವಿಜಯದಾಸರು, ಯಾರು ವಿಜಯದಾಸರು ಅಂದ್ರೆ ಭೃಗು ಋಷಿಗಳು, ಮಹರ್ಷೀಣಾಂ ಭೃಗುರಹಂ ಅಂತ ಹೇಳ್ತಾನೆ. ಭಗವಂತನ ವಿಭೂತಿ ರೂಪ ವಿಜಯದಾಸರಲ್ಲಿ ಇದೆ. ಅಂತಹ ವಿಭೂತಿ ರೂಪದ ಮುಂದೆ ನಾವಿವತ್ತು ವಾಲಿಖಿಲ್ಯರಂತೆ ಸಾಧಕರು ಒಟ್ಟಿಗೆ ಇರಬೇಕು ರೀ. ಸಾಧಕರು ಒಟ್ಟಿಗೆ ಇದ್ದು ಸಾಧನೆ ಮಾಡೋದಿದೆಯಲ್ಲ, ಅದಕ್ಕಾಗಿ ಭಗವಂತ ನಮಗೆ ಮನುಷ್ಯರಿಗೆ ಒಂದು ಲೋಕ, ಪ್ರಾಣಿಗಳಿಗೊಂದು ಲೋಕ, ಪಕ್ಷಿಗಳಿಗೊಂದು ಲೋಕ ಅಂತ ಸೃಷ್ಟಿ ಮಾಡಿಲ್ಲ. ಪರಸ್ಪರಂ ಭಾವಯಂತ ಹೊಂದಿಕೊಂಡು ಬದುಕಿರಿ. ದೇವತೆಗಳು ಮನುಷ್ಯರಿಗೂ ಅಷ್ಟೇ. ದೇವತೆಗಳ ಆಹಾರ ಯಾವುದು ಅದನ್ನ ಮನುಷ್ಯರ ಕೈ ಕೊಟ್ಟ, ಮನುಷ್ಯರ ಆಹಾರನ ದೇವತೆಗಳ ಕೈಲಿ ಕೊಟ್ಟಿದ್ದಾನೆ. ಯಾಕೆ ಅಂದ್ರೆ ನೋಡಿ, ದೇವತೆಗಳ ಆಹಾರ ಯಾವುದು? ಯಜ್ಞ ಮಾಡಿ ಹವಿಸ್ಸು ಕೊಟ್ಟರೆ ದೇವತೆಗಳು ಬಲಿಷ್ಠರಾಗ್ತಾರೆ. ಆದ್ರೆ ಮನುಷ್ಯರಿಗೆ ಮಳೆ, ಮಳೆಯಿಂದ ಬೆಳೆ ಆಗಬೇಕು, ಆಹಾರ ಬೆಳಿಬೇಕು, ಅದು ಅವರು ಆ ಒಂದು ಅನ್ನಗತ ಪ್ರಾಣ. ಆ ಅನ್ನ ಸಿಗಬೇಕಾದ್ರೆ ದೇವತೆಗಳು ಮಳೆ ಸುರಿಸ್ಬೇಕು. ಹೀಗೆ ನಮ್ಮ ಆಹಾರ ದೇವತೆಗಳ ಕೈಯಲ್ಲಿ, ದೇವತೆಗಳ ಆಹಾರ ನಮ್ಮ ಕೈಯಲ್ಲಿ, ಇಬ್ಬರು ಹೊಂದಿಕೊಂಡು ಸಾಧನೆಯನ್ನ ಮಾಡಿ ಬದುಕಿರಿ ಅಂತ ಹೇಳ್ತಾರೆ. ಹೀಗೆ ಕೇವಲ ಸೂರ್ಯನ ಕಿರಣಗಳನ್ನೇ ವಾಲಿಖಿಲ್ಯರು ಭಕ್ಷಿಸುತ್ತಾ ತಪಸ್ಸು ಮಾಡ್ತಿದ್ರು. ಅದು ನಮ್ಮ ಕಲ್ಪನೆಗೂ ಬರೋದಿಲ್ಲ. ಇವತ್ತು ಸೂರ್ಯನ ಕ್ಷೇತ್ರದಲ್ಲಿ ಕುಳಿತು ಸೂರ್ಯದೇವರ ಕಿರಣಗಳನ್ನ ಭಕ್ಷಣೆ ಮಾಡ್ತಾ ಭಗವಂತನನ್ನ ಕುರಿತು ತಪಸ್ಸು ಮಾಡ್ತಿರ್ತಕ್ಕಂಥ ವಾಲಿಖಿಲ್ಯರ ಬಗ್ಗೆ ನಾವು ತಿಳಿತಿದೀವಿ ಅಂದ್ರೆ ಅದು ಕೇವಲ ಕೇವಲ ಗುರುಗಳ ಅನುಗ್ರಹವೇ ಸರಿ. ಹೀಗೆ ತಪಸ್ಸು ಮಾಡ್ತಾ ಇದ್ದಾರೆ. ಈ ತಪಸ್ಸಿನ ಒಂದು ಪ್ರಭಾವದಿಂದ ಕಶ್ಯಪ ವಿನತೆಯರಲ್ಲಿ ಗರುಡ ದೇವರು ಪ್ರಾದುರ್ಭಾವರಾಗ್ತಾರೆ. ಅವರು ಅತ್ಯಂತ ವೀರ್ಯವಂತರಾಗಿ ನೋಡಿ, ತಮಗೆ ಅಲ್ಲ ಆದರೆ ಗ ಕಶ್ಯಪರಿಗೆ ಹುಟ್ಟುವಂತ ಗರುಡ ದೇವರಿಗೆ, ನಾವು ನಮಗೆ ನಮ್ಮ ಮಕ್ಕಳಿಗೆ ನಾವೇನೇ ತಪಸ್ಸು ಮಾಡಲಿ, ಏನು ತಪಸ್ಸಿರಲಿ, ನಾವು ಏನೇ ಒಂದು ಪೂಜೆ ಪುನಸ್ಕಾರ ಸೇವಾ ಸೂತ್ರ ಏನೇ ಮಾಡಿದ್ರು ನಮಗೆ ಬೇಕು, ನಮ್ಮವರಿಗೆ ಬೇಕು ಅಂತ ಮಾಡ್ತೀವಿ. ಆದರೆ ವಾಲಿಖಿಲ್ಯರು ಕಶ್ಯಪರು ಮಹಾನ್ ಯಾಗ ಮಾಡ್ತಿದ್ದಾರೆ, ಅವರ ಮಗ ಅತ್ಯಂತ ಬಲಶಾಲಿಯಾಗಬೇಕು, ಸಜ್ಜನರಿಗೆ ಒಳ್ಳೆಯ ಮಗನಾಗಬೇಕು ಅಂತ ಹೇಳಿ ಇನ್ನೊಬ್ಬರನ್ನ ಸಾಧಕರಿಗೆ, ಒಬ್ಬ ಸಾಧಕನಿಗೆ ಜನ್ಮ ಕೊಡುವಂತಹ ಇವರು ಸಾಧಕರು ಅಂತ ತಿಳಿದ್ರು ಸಮಸ್ತ ಪುಣ್ಯವನ್ನ ಅವರಿಗೆ ಕೊಡಬೇಕು ಅಂತ ಹೇಳಿ ತಪಸ್ ಮಾಡ್ತಿದ್ದಾರೆ. ಆಗ ಮುಂದೆ ಗರುಡ ದೇವರೆಲ್ಲ ಹುಟ್ಟಿದ ಮೇಲೆ ಆ ತಾಯಿ ವಿನುತೆ ಸವತಿಯಾದಂತಹ ಕದ್ರುವಿನೊಡನೆ ಒಂದು ಪಂದ್ಯ ಕಟ್ತಾಳೆ. ದೂರದಲ್ಲಿ ಆ ಒಂದು ಬಿಳಿಯಾದಂತಹ ಕುದುರೆ ಬರುತ್ತೆ. ಆಗ ಫುಲ್ಲು ಕುದುರೆ ಪೂರ್ತಿ ಬಿಳಿಯಾಗಿದೆ ಅಂತ ವಿನತೆ ಹೇಳಿದ್ರೆ ಕದ್ರು ಹೇಳ್ತಾಳೆ, ಇಲ್ಲ ಅದರ ಬಾಲ ಮಾತ್ರ ಕಪ್ಪು ಅಂತ. ಆಗ ನಾಳೆ ಮತ್ತೆ ಬರುತ್ತಲ್ಲ, ಪರೀಕ್ಷೆ ಮಾಡೋಣ, ನೀನು ಸೋತರೆ ನನಗೆ ದಾಸಿಯಾಗಬೇಕು, ನಾನು ಸೋತರೆ ನಿನಗೆ ದಾಸಿಯಾಗ್ತೇನೆ ಅಂತ ಹೇಳ್ತಾಳೆ. ಮಾರನೇ ದಿನ ಕದ್ರು ಏನ್ ಮಾಡ್ತಾಳೆ, ತನ್ನ ಆ ಸರ್ಪದ ಜಾತಿ ಆ ಸರ್ಪಗಳಿಗೆಲ್ಲ ಹೇಳ್ತಾಳೆ, ಸರ್ಪ ನೀವೆಲ್ಲರೂ ಆ ಬಾಲಕ್ಕೆ ಸುತ್ತುಕೊಂಡು ಬಿಡಿ, ಕಪ್ಪಾಗಿ ಕಾಣಬೇಕು ದೂರದಿಂದ ಅಂತ. ಆಗ ಆತ ವಿನತೆಗೆ ತೋರಿಸಿ ದಾಸ್ಯದಿಂದ ಅವಳನ್ನ ದಾಸಿಯನ್ನಾಗಿ ಮಾಡ್ಕೋತಾಳೆ ಕದ್ರು. ಹಾಗೆ ಆ ಒಂದು ತನ್ನ ಮಕ್ಕಳಿಗೆ ಮಕ್ಕಳ ಸಹಾಯದಿಂದ ಕದ್ರು ದೇವಿ ವಿನತೆಯನ್ನ ದಾಸ್ಯ ಮಾಡಿಕೊಳ್ತಾಳೆ. ಆದರೆ ಗರುಡ ದೇವರಂತ ಮಹಾನ್ ಸತ್ಪುತ್ರನನ್ನ ಹೆತ್ತಂತ ವಿನತೆ ಅವಳು ಕೇ ಗರುಡ ಕೇಳ್ತಾನೆ ಚಿಕ್ಕಮ್ಮನನ್ನ ಬಂದು, ನನ್ನ ತಾಯಿಯ ದಾಸ್ಯ ಪರಿಹಾರಕ್ಕಾಗಿ ನಾನೇನು ಮಾಡಬೇಕು ಅಂದಾಗ ಅಮೃತವನ್ನ ತಂದುಕೊಡು, ಆಗ ನಿನ್ನ ದಾಸ್ಯ ನಿನ್ನ ತಾಯಿಯನ್ನ ನಾನು ಬಿಟ್ಟು ಬಿಡ್ತೇನೆ ಸರ್, ಆ ದಾಸ್ಯದಿಂದ ವಿಮೋಚನೆ ಮಾಡ್ತೇನೆ ಅಂದಾಗ ಆಗ ಅವನು ಗರುಡ ದೇವರು ಏನ್ ಮಾಡ್ತಾರೆ, ಆ ಅಮೃತವನ್ನ ತರಬೇಕು ಅಂತ ಸ್ವರ್ಗದ ಕಡೆ ಹಾರಕ್ಕೆ ಹೊರಡ್ತಾರೆ. ಹಾಗೆ ಹಾರಬೇಕು ಅಂತ ಹೊರಟಾಗ ಅವರಿಗೆ ಹಸಿವಾಗತ್ತೆ. ಮಾರ್ಗ ಮಧ್ಯದಲ್ಲಿ ಕಶ್ಯಪರನ್ನ ಸ್ಮರಣೆ ಮಾಡ್ತಾರೆ, ತಂದೆಯನ್ನ ಸ್ಮರಣೆ ಮಾಡ್ತಾರೆ. ಆಗ ಕಶ್ಯಪರು ಹೇಳ್ತಾರೆ, ಇಂಥ ಒಂದು ದಿಕ್ಕಿನಲ್ಲಿ ಆನೆ ಇದೆ, ಇನ್ನೊಂದು ದಿಕ್ಕಿನಲ್ಲಿ ಆಮೆ ಇದೆ, ಅದನ್ನ ನೀನು ಭಕ್ಷಣೆ ಮಾಡಬಹುದು. ಅಂದ್ರೆ ಗರುಡ ದೇವರಿಗೆ ಅತ್ಯಂತ ಹಸಿವು, ಆ ಹಸಿವಿಗೆ ನಿನ್ನ ಹಸಿವಿಗೆ ತಕ್ಕದಾದಂತಹ ಆಹಾರ ಇಲ್ಲಿದೆ ಅಂತ ತಂದೆಯಾದ ಕಶ್ಯಪರು ಹೇಳ್ತಾರೆ. ಹಾಗೆ ಹಾರ್ತಿರ್ಬೇಕಾದ್ರೆ ಆ ಒಂದು ಆನೆ ಮತ್ತೆ ಆಮೆ ಎರಡು ಕಾಲಿನ ಉಗುರುಗಳನ್ನ ಅವರು ಉಗುರುಗಳಲ್ಲಿ ಆನೆ ಮತ್ತು ಆಮೆಯನ್ನ ಹಿಡಿದುಕೊಂಡು ಗರುಡ ದೇವರು ಹಾರ್ತಾ ಇರ್ತಾರೆ ಹಾರ್ತಾ ಇದ್ದಾರೆ. ಆದ್ರೆ ಅಲ್ಲಿ ಒಂದು ಮಾರ್ಗ ಮಧ್ಯದಲ್ಲಿ ಒಂದು ಆಲದ ಮರ ಸಿಗತ್ತೆ. ಆಲದ ಮರದ ಒಂದು ಕೊಂಬೆಯ ಮೇಲೆ ಗರುಡ ದೇವರು ವಿಶ್ರಾಂತಿಗಾಗಿ ಕುಳಿತುಕೊಳ್ತಾರೆ. ಆ ಕುಳಿತೊಡನೆ ಆ ಪುಷ್ಪ ಪಲ್ಲವಗಳಿಂದ ಸುಶೋಭಿತವಾದಂಥ ಶತಯೋಜನ ವಿಸ್ತಾರವಾಗಿರ್ತಕ್ಕಂಥ ಒಂದು ಕೊಂಬೆ ನೋಡಿ, ಇನ್ನು ಮರ ಇನ್ನೆಷ್ಟು ದೊಡ್ಡದಿರ್ಬೋದು, ಕೊಂಬೆಯೇ ಶತಯೋಜನ ವಿಸ್ತಾರವಿತ್ತು ಅಂತ ಹೇಳ್ತಾರೆ. ಆ ಕೊಂಬೆ ಮುರಿದು ಬೀಳ್ತಾ ಇದೆ ಗರುಡ ದೇವರ ರಭಸಕ್ಕೆ. ಆನೆ ಮತ್ತು ಆಮೆಯನ್ನ ಕೊಕ್ಕಿನಿಂದ ಹಿಡಿದುಕೊಂಡಿದ್ದಾರೆ ಗರುಡ ದೇವರು ಆಲದ ಮೇಲೆ ಕೂತಿದ್ದಾರೆ. ಆ ರಭಸಕ್ಕೆ ಕೊಂಬೆ ಮುರಿತು. ಆಗ ಆ ಕೊಂಬೆ ಮುರಿದಾಗ ಗರುಡ ದೇವರು ಸಾಧಕರು, ಮಹಾನ್ ಸಾಧಕರು, ಅವರು ಇಲ್ಲಿ ಇರ್ತಕ್ಕಂಥ ಪಶು ಪಕ್ಷಿಗಳಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ತಮ್ಮ ಕೊಕ್ಕಿನಿಂದ ಆ ಒಂದು ಕೊಂಬೆಯನ್ನು ಹಿಡಿದುಕೊಳ್ತಾರೆ. ಹಿಡಿದುಕೊಂಡು ಕೆಳಗೆ ನೋಡ್ತಾರೆ. ನೋಡಿದ್ರೆ ಅಧೋಮುಖವಾಗಿ ಆ ಕೊಂಬೆಗೆ ನೇತಾಡಿಕೊಂಡು ವಾಲಿಖಿಲ್ಯ ಮಹರ್ಷಿಗಳು, ಅಂಗುಷ್ಟ ಪ್ರಮಾಣದ ದೇಹವನ್ನು ಹೊಂದಿರತಕ್ಕಂಥ ಅರವತ್ತು ಸಾವಿರ ಜನ ಆ ಬ್ರಹ್ಮರ್ಷಿಗಳು ತಪಸ್ಸು ಮಾಡ್ತಾ ಇದ್ದಾರೆ. ಅದು ಅಧೋಮುಖವಾಗಿ ಆ ನೇತಾಡುತ್ತಾ ತಪಸ್ಸು ಮಾಡ್ತಾ ಇದ್ದಾರೆ. ಆಗ ಗರುಡದೇವರಿಗೆ ಭಯವಾಗತ್ತೆ. ಯಾಕೆಂದ್ರೆ ಕಶ್ಯಪರು ಹೇಳಿರ್ತಾರೆ, ಏನು ಬೇಕಾದರೂ ಆಹಾರ ತಿನ್ನೋ, ಬ್ರಾಹ್ಮಣನನ್ನ ಭಕ್ಷಿಸಬೇಡ, ಬ್ರಾಹ್ಮಣ ವಿಷಕ್ಕೆ ಆ ಒಂದು ಜೀರ್ಣಿಸ್ಕೊಳ್ಳೋದಕ್ಕೆ ಬರೋದೇ ಇಲ್ಲ ಬ್ರಾಹ್ಮಣ ಅಂತ ಹೇಳಿರ್ತಾರೆ. ಹಾಗಾಗಿ ಇವರೆಲ್ಲರೂ ಬ್ರ ಈ ಬ್ರಾಹ್ಮಣರೆಲ್ಲ ಬ್ರಹ್ಮರ್ಷಿಗಳಾಗಿದ್ದಾರೆ. ಇಂಥ ತಪಸ್ಸಿನ ಕೊಂಬೆ ಮುರಿದು ಬೀಳ್ತಾ ಇದ್ರು, ಅದು ಅವರಿಗೆ ಎಚ್ಚರವಿಲ್ಲದೆ ತಪಸ್ಸಿನಲ್ಲಿ ನಿರತರಾಗಿರ್ತಕ್ಕಂಥ ಸಮಾಧಿ ಅವಸ್ಥೆಯಲ್ಲಿರ್ತಕ್ಕಂಥ ವಾಲಿಖಿಲ್ಯರನ್ನ ನೋಡಿ ಇದೇನಾದರೂ ಬಿದ್ದು ಹೋದ್ರೆ ಈ ರಭಸಕ್ಕೆ ಎಲ್ಲ ಋಷಿಗಳು ಆ ಒಂದು ಸಿಲುಕಿ ಜಜ್ಜಿ ಹೋಗ್ತಾರೆ. ಆದರೆ ಹಾಗಾಗದಂತೆ ನಾನು ನೋಡಿಕೊಳ್ಳಬೇಕು ಅಂತ ಹೇಳ್ತಾ ಆ ಆಮೆಯನ್ನ ಆನೆಯನ್ನ ಎರಡು ಕಾಲಿನ ಉಗುರಲ್ಲಿ ಹಿಡ್ಕೊಂಡಿದ್ದಾರೆ. ಆದರೆ ಕೊಂಬೆ ಆ ಒಂದು ಕೊಕ್ಕಿನಿಂದ ಆ ಒಂದು ಕೊಂಬೆಯನ್ನು ಹಿಡ್ಕೊಂಡು ಹಾರ್ತಾ ಇದ್ದಾರೆ ಗರುಡ ಆಕಾಶದಲ್ಲಿ. ಆದರೆ ಅದಕ್ಕೆ ಅವರಿಗೆ ಗರುಡ ಅಂತ ಹೆಸರು ಬಂತಂತೆ, ಭಾರವಾದ ವಸ್ತುಗಳನ್ನ ಹಿಡಿದು ಹಾರಬಲ್ಲವರು ಅಂತ. ಈಗ ಛಂದೋಭಿಮಾನಿ ಗರುಡ. ಯಾವುದೇ ಒಂದು ಭಗವದ್ಗೀತೆಯನ್ನಾಗಲಿ ಯಾವುದಕ್ಕೆ ಆಗಲಿ ನಾವು ಇದು ಮಾಡ್ಬೇಕಾದ್ರೆ ಛಂದಸ್ಸನ್ನ ಛಂದೋಭಿಮಾನಿಯಾದ ಗರುಡನನ್ನ ಸ್ಮರಣೆ ಮಾಡಬೇಕು ಅಂತ ಹೇಳ್ತಾರೆ. ಹಾಗೆ ಅಂತಹ ಗರುಡ ಭಾರವನ್ನ ಹೊತ್ತು ಆಕಾಶದಲ್ಲಿ ಹಾರಾಡುವಂಥವರು. ಇಂತಹ ವಾಲಿಖಿಲ್ಯರ ವಿಷಯದಲ್ಲಿ ಬಹಳವಾದ ಗೌರವದಿಂದ ಆ ಆ ಗರುಡ ದೇವರು ಏನ್ ಮಾಡ್ತಾರೆ, ಎಲ್ಲಿ ಇಳಿಸಬೇಕು ಈ ಕೊಂಬೆನ ಅಂತನ್ನೋದು ಅವರಿಗೆ ಗೊತ್ತಾಗೋದಿಲ್ಲ. ಹಾರ್ತಾನೇ ಇದ್ದಾರೆ. ಹೇಗೆ ಇದನ್ನ ಎಲ್ಲಿ ಯಾವ ರೀತಿಯಲ್ಲಿ ಇಳಿಸಿದ್ರೆ ಅವರಿಗೆ ಏನು ತೊಂದರೆ ಆಗುತ್ತೋ, ಜೋರಾಗಿ ಹಾರಿದರೆ ಎಲ್ಲಿ ತಪಸ್ಸಿಗೆ ಭಂಗವಾಗುತ್ತೋ, ಎಷ್ಟು ಭಯದಿಂದ ಗರುಡ ದೇವರು ಹಾರ್ತಾ ಇದ್ದಾರೆ. ಆಗ ಒಳಗಿರುವ ಭಗವಂತ ಪ್ರೇರಣೆ ಮಾಡೇ ಬಿಟ್ಟ. ಆ ಕಶ್ಯಪರು ಅಲ್ಲಿ ಒಂದು ಗಂಧಮಾದನ ಗಿರಿ ಅಂತ ಇತ್ತು. ಆ ಗಂಧಮಾದನ ಗಿರಿಯಲ್ಲಿ ತನ್ನ ತಂದೆಯಾದ ಕಶ್ಯಪರು, ನೋಡಿ, ಮಕ್ಕಳಿಗೆ ಏನೇ ತೊಂದರೆ ಬಂದರು, ಏನೇ ಸಮಸ್ಯೆ ಆದರೂ, ಯಾವುದೇ ಸಂಶಯ ಬಂದರೂ ತಂದೆಯ ಬಳಿ ಕೇಳಬೇಕು. ತಂದೆ ತಾಯಿಯ ಸಮಾನರು ಗುರುಗಳು. ಇವತ್ತು ನಮ್ಮೆಲ್ಲ ಸುಖ ದುಃಖಗಳನ್ನು ನಮಗೆ ಇರ್ತಕ್ಕಂಥ ಏನು ಕಿಂಚಿತ್ ಜ್ಞಾನ ಇದೆ ಅದನ್ನು ಗುರುಗಳ ಮುಂದೆ ನಾವು ಸಮರ್ಪಣೆ ಮಾಡಬೇಕಂತೆ. ತಾಯಿ ತಂದೆಯ ಮುಂದೆ ಯಾವುದೇ ರೀತಿಯ ಸಂಕೋಚವಿಲ್ಲ, ನಾಚಿಕೆ ಇಲ್ಲ. ನಾವು ಮಾಡಿದ್ದು ಸರಿ, ನಮಗೆ ಸರಿಯಾದರೆ ನಮ್ಮ ಬೆನ್ನು ತಟ್ಟಿ ಪ್ರೋತ್ಸಾಹಿಸ್ತಾರೆ. ಇಲ್ಲಾಂದ್ರೆ ನಮ್ಮ ಜೀ ನಾವು ಬೆನ್ನು ಕೊಟ್ಟೆನು ನಿನಗೆ ಏನನ್ನ ಮಾಡು ಅಂತ ಹೇಳ್ತಾರೆ ವಿಜಯದಾಸರು. ನಾವು ತಂದೆ ತಾಯಿಗಳ ಬಳಿ ಹೋಗ್ಬೇಕಾದ್ರೆ ಯಾವುದೇ ರೀತಿಯ ಸಂಕೋಚ ಬೇಡ, ಅವರ ಮುಂದೆ ಹೇಳಿಕೊಳ್ಳೋದಕ್ಕೂ ಯಾವ ಸಂಕೋಚವೂ ಬೇಡ. ಏಕೆ ಗರುಡ ದೇವರೇ ತೋರಿಸಿದ್ದಾರೆ. ಕಶ್ಯಪರ ಹತ್ರ ಹೋದ್ರು, ತಂದೆಗೆ ತಂದೆ ಏನು ಮಾಡೋದು ಗೊತ್ತಾಗ್ತಿಲ್ಲ. ಆಗ ಮಗನ ಈ ಸಾಹಸದ ಒಂದು ಪ್ರಕ್ರಿಯೆಯನ್ನ ನೋಡಿ ಕಶ್ಯಪರು ಬೆರಗಾಗಿ ಬಿಡ್ತಾರೆ. ಈ ವಾಲಿಖಿಲ್ಯರ ಅನುಗ್ರಹದಿಂದ ಹುಟ್ಟಿದಂತಹ ಗರುಡ ಇಂತಹ ಮಹಾನ್ ಭಾರವನ್ನ ಹೊತ್ತಿದ್ದಾನೆ. ಒಂದು ಎರಡು ಕೊಕ್ಕಿನಲ್ಲಿ ಆನೆ ಮತ್ತು ಆಮೆಗಳಿದೆ, ಇನ್ನೊಂದು ಕೊಕ್ಕಿನಲ್ಲಿ ಶತಯೋಜನ ವಿಸ್ತೃತವಾದಂತಹ ಈ ಕೊಂಬೆ, ಅದರಲ್ಲಿ ಪ್ರಾಣಿ ಪಕ್ಷಿಗಳು ಎಲ್ಲವೂ ಇದೆ. ಇದೆಲ್ಲವನ್ನ ಹೊತ್ತಿದಂಥ ಆ ವಾಲಿಖಿಲ್ಯ ಮಹರ್ಷಿಗಳ ಮಹಿಮೆಯ ಅರಿವು ಕಶ್ಯಪರಿಗೆ ಈಗಾಗಲೇ ಇತ್ತು. ಅವರೇನಾದರೂ ಕೋಪಗೊಂಡರೆ, ಅವರೇನಾದರೂ ಎಚ್ಚರವಾದರೆ ತಮ್ಮ ಮಗನನ್ನ ಒಂದು ಕ್ಷಣ ಮಾತ್ರದಲ್ಲಿ, ದೃಷ್ಟಿ ಮಾತ್ರದಲ್ಲಿ ಭಸ್ಮ ಮಾಡ್ತಾರೆ ಅನ್ನೋದು ಅವರಿಗೆ ಗೊತ್ತಿತ್ತು. ಆದರೆ ಪುತ್ರನ ಶ್ರೇಯಸ್ಸಿಗಾಗಿ ಏನೇ ತಪ್ಪು ನಡೆಯಬಹುದು ಅಥವಾ ನಡೆಯಕ್ಕೆ ಬಿಡೋದಿಲ್ಲ ತಂದೆ ಆದವರು. ಹಾಗಾಗಿ ನಾವು ಶರಣಾಗತಿ ಅನ್ನೋದು ಬಹಳ ಮುಖ್ಯ. ಕಶ್ಯಪರ ಹತ್ರ ಬಂದಾಗ ಪುತ್ರನ ಶ್ರೇಯಸ್ಸಿಗಾಗಿ ಸಕಲ ಪಾಪಗಳನ್ನು ಕಳೆದಿಟ್ಕೊಂಡಿರ್ತಕ್ಕಂಥ ವಾಲಿಖಿಲ್ಯರನ್ನ ಕುರಿತು ಕಶ್ಯಪರು ಮಾತನಾಡಿಸ್ತಾರೆ. ಸ್ವಾಮಿ ತಪೋಧನರೇ, ನೀವು ನಮ್ಮ ಮಗ ಗರುಡನು ಒಂದು ಒಳ್ಳೆಯ ಕೆಲಸ, ಸಮಾಜಕ್ಕೆ ಒಳ್ಳೆಯ ಕೆಲಸವನ್ನು ಮಾಡೋದಕ್ಕಾಗಿ ಹೊರಟಿದ್ದಾನೆ. ಅಮೃತವನ್ನು ತ ತರುವಂತಹ ಕೆಲಸ ಜಗತ್ತಿಗೆ ಹಿತಕಾರ್ಯವಾಗೇ ಇದೆ, ಅದರಿಂದ ತಾವು ಅನುಮತಿ ನೀಡಬೇಕು. ಆದರೆ ಸಮಾಧಿ ಅವಸ್ಥೆಯಲ್ಲಿದ್ದ ವಾಲಿಖಿಲ್ಯರಿಗೆ ಹೇಗೆ ಅವರನ್ನ ಕುರಿತು ಗರುಡ ಆ ಒಂದು ಕಶ್ಯಪರು ಹೇಗೆ ಮಾತನಾಡಿದ್ರು ಅಂದ್ರೆ, ಅಲ್ಲಿ ಭಗವಂತ ಎಚ್ಚರನಾಗೇ ಇರ್ತಾನೆ ಎನ್ನುವ ಎಚ್ಚರ ನಮಗೆ ಇರಬೇಕು. ಕಶ್ಯಪರಿಗೆ ಇತ್ತು. ಭಗವಂತ ಅವರಿಗೆ ಎಚ್ಚರಿಕೆಯನ್ನ ಕೊಟ್ಟ. ಮುಂಚೆನೇ ಕೊಟ್ಟಿದ್ದಿದ್ರೆ ಅದು ಗರುಡನಿಗೆ ಅತ್ಯಂತ ಅಪಾಯವಾಗ್ತಿತ್ತು. ಆದರೆ ಸಕಾಲದಲ್ಲಿ ಕಶ್ಯಪರ ಪ್ರಾರ್ಥನೆಯಿಂದಾಗಿ ವಾಲಿಖಿಲ್ಯರಿಗೆ ಭಗವಂತ ಎಚ್ಚರಿಕೆಯನ್ನ ಕೊಟ್ಟ. ಈಗ ವಾಲಿಖಿಲ್ಯರು ಪ್ರಸನ್ನರಾದರು. ಪ್ರಸನ್ನ ಮನಸ್ಕರು, ಪ್ರಸನ್ನತೆಯಾಗಲಿ ಕೋಪವಾಗಲಿ ನಮಗೆ ಬರುವ ಯಾವುದೇ ಭಾವನೆಯಾಗಲಿ ಭಗವಂತ ಕೊಟ್ಟರೆ ಉಂಟು, ಇಲ್ಲದಿದ್ದರೆ ಇಲ್ಲ. ಕಾಲ ಕಾಲಕ್ಕೆ ಭಗವಂತ ಸುಪ್ರಸನ್ನನಾಗಿ ಅದನ್ನು ಕೊಡಬೇಕೇ ಹೊರತು ಬೇರೆ ಇನ್ನೇನೂ ಇಲ್ಲ ಅಂತ ಹೇಳ್ತಾ ವಾಲಿಖಿಲ್ಯರಿಗೆ ಆ ಪ್ರಸನ್ನತೆಯನ್ನು ಕೊಟ್ಟ. ತಾವು ಹಿಡಿದಿದ್ದ ಆ ಕೊಂಬೆಯನ್ನು ಪರಿತ್ಯಾಗ ಮಾಡಿದ್ರು. ಪುಣ್ಯತಮವಾದಂಥ ಹಿಮವತ್ ಪರ್ವತಕ್ಕೆ ತಪಸ್ಸು ಮಾಡೋದಕ್ಕೆ ಹೊರಟು ಹೋದರು. ಈಗಾಗಲೇ ಗಂಧಮಾದನ ಪರ್ವತದವರೆಗೂ ಆ ವಾಲಿಖಿಲ್ಯರನ್ನ ಗರುಡದೇವರೇ ಕರ್ಕೊಬಂದ್ಬಿಟ್ಟಿದ್ದಾರೆ. ಅವ್ರು ಹೇಳಿದ್ರು, ಗರುಡ ನಿನ್ನಿಂದ ನನಗೆ ಉಪಕಾರವೇ ಆಯಿತು. ನಾವು ಹಿಮಾಲಯದಲ್ಲಿ ಕುಳಿತು, ಹಿಮಾಲಯದಲ್ಲಿ ಭಗವಂತನ ವಿಶೇಷ ವಿಭೂತಿ ರೂಪ ಇದೆ ಅಂತ ಕೃಷ್ಣ ಗೀತೆಯಲ್ಲಿ ಹೇಳ್ತಾನೆ. ಹಾಗಾಗಿ ಹಿಮಾಲಯದಲ್ಲಿ ಕುಳಿತು ತಪಸ್ಸು ಮಾಡ್ತೀವಿ ಅಂತ ಹೇಳಿ ಆ ಅವರು ಹಿಮಾಲಯಕ್ಕೆ ಹೊರಟು ಹೋದರು. ಆದರೆ ಆ ಪರಿತ್ಯಕ್ತವಾದಂತಹ ಒಂದು ಕೊಂಬೆಯನ್ನ ಗರುಡದೇವರು ಅಲ್ಲೇ ಬೀಳಿಸಿದ್ದಾನೆ. ಬೀಳಿಸಿ ತಂದೆಯ ಆಜ್ಞೆ ಪಡೆದು ನಿರ್ಜನವಾದಂತಹ ಆ ಒಂದು ಹಿಮಾಲಯದ ಶಿಖರದಲ್ಲಿ ಆ ಕೊಂಬೆಯನ್ನು ಬೀಳಿಸಿ ತನ್ನ ಕೆಲಸಕ್ಕೆ ಮುಂದೆ ಹೊರಟರು. ಹೀಗೆ ವಾಲಿಖಿಲ್ಯರು ಮಹ ಮಹರ್ಷಿಗಳು, ಬ್ರಹ್ಮರ್ಷಿಗಳು ಆಕಾರದಲ್ಲಿ ಅತ್ಯಂತ ಚಿಕ್ಕವರು, ಅಂಗುಷ್ಟ ಮಾತ್ರದ ದೇಹವುಳ್ಳವರಾದರೂ ಆ ಒಂದು ಬ್ರಹ್ಮರ್ಷಿಗಳ ಸ್ಥಾನದಲ್ಲಿ ಅತ್ಯಂತ ಪ್ರಮುಖವಾದಂತಹ ಸ್ಥಾನ ವಾಲಿಖಿಲ್ಯರಿಗೆ ಇದೆ. ಅವರನ್ನ ಮಹಾಭಾರತದಲ್ಲಿ ಬ್ರಹ್ಮರ್ಷಿಗಳು ಅಂತ ವೇದವ್ಯಾಸ ದೇವರು ಕರೆದಿದ್ದಾರೆ. ಲೋಕಹಿತಕ್ಕಾಗಿ, ಕೇವಲ ಲೋಕಹಿತಕ್ಕಾಗಿ ತಪಸ್ಸಿನಲ್ಲಿ ನಿರತರಾಗಿರ್ತಕ್ಕಂತಹ ಮಹರ್ಷಿಗಳು ವಾಲಿಖಿಲ್ಯರಾಗಿದ್ದಾರೆ. ಇಂಥ ವಾಲಿಖಿಲ್ಯ ಮಹರ್ಷಿಗಳ ಒಂದು ಚಿಂತನೆಯನ್ನ ಭೃಗು ಮಹರ್ಷಿಗಳು, ಮಹರ್ಷೀಣಾಂ ಭೃಗುರಹಂ ಅಂತ ಭಗವಂತನ ವಿಶೇಷ ಸನ್ನಿಧಾನಕ್ಕೆ ಪಾತ್ರರಾದಂಥ ಭೃಗು ಮಹರ್ಷಿಗಳ ಮುಂದೆ ನಾವು ವಾಲಿಖಿಲ್ಯ ಮಹರ್ಷಿಗಳ ಚಿಂತನೆಯನ್ನ ಮಾಡ್ತಾ ಅವರ ಒಂದು ಆರಾಧನಾ ಪರ್ವಕಾಲದಲ್ಲಿ ಆ ವಾಲಿಖಿಲ್ಯರನ್ನ ನಾವು ಸ್ಮರಣೆ ಮಾಡಿ ಏನಂತ ಪ್ರಾರ್ಥನೆ ಮಾಡಬೇಕು, ಅವರಿಂದ ನಾವೇನು ಕಲ್ತ್ಕೊಳ್ಬೇಕು ಅಂದರೆ ಯಾವುದೇ ಒಂದು ಖ್ಯಾತಿ ಆಗಲಿ, ಹಿರಿಮೆ ಆಗಲಿ, ಯಶಸ್ಸು ಕೀರ್ತಿ ಏನೇ ಆಗಲಿ ನಮ್ಮ ಕಾರ್ಯದಿಂದ ಬರಬೇಕೇ ಹೊರತು ದೈಹಿಕ ರೂಪದಿಂದ ಆಗಲಿ ಆಕಾರದಿಂದಾಗಲಿ ಅಲ್ಲ ಅನ್ನುವುದನ್ನು ನಾವು ವಾಲಿಖಿಲ್ಯರಿಂದ ಕಲಿತುಕೊಳ್ಬಹುದಾಗಿದೆ. ಅಷ್ಟೇ ಅಲ್ಲ, ಅವರು ಜೊತೆಗೂಡಿ ಇರ್ತಿದ್ರು. ಯಾವುದೇ ಒಂದು ಭಗವಂತನ ಸಾಧನೆ ಅಂದರೆ ಒಂದು ಸಾಧನೆ, ಟೀಮ್ ವರ್ಕ್ ಅಂತ ಹೇಳ್ತೀವಿ. ಆ ಒಂದು ಎಲ್ಲರೂ ನೋಡಿ, ದೇಹದಲ್ಲೂ ಅಷ್ಟೇ ಎಲ್ಲ ತತ್ವಾಭಿಮಾನಿ ದೈತ್ಯರು, ತತ್ವಾಭಿಮಾನಿ ದೇವತೆಗಳು ಎಲ್ಲರೂ ಸೇರಿದಾಗ ಒಂದು ಸಾಧನೆಯಾಗತ್ತೆ. ಒಬ್ಬರು ಎತ್ತಿಗೇರು ಎಳಿತು, ಎತ್ತು ಏರಿಗೆಳಿತು, ಕೋಣ ನೀರಿಗಿಳೀತು ಅಂದರೆ ಎಲ್ಲಿ ಹೋಗೋದಕ್ಕೆ ಸಾಧ್ಯ? ಎಲ್ಲರೂ ಒಟ್ಟುಗೂಡಿ ಹೇಗೆ ಒಂದು ರಥವನ್ನು ಎಲ್ಲರೂ ಸೇರಿ ಎಳೆದಾಗ ರಥ ಮುಂದೆ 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 ಬರ್ತಿದೆಯೋ, ಇವತ್ತು ಈ ರಥೋತ್ಸವವನ್ನು ನೋಡ್ತಿದ್ದಾಗ ನಮಗೆ ವಾಲಿಖಿಲ್ಯರು ಅರುವತ್ತು ಸಾವಿರ ಜನರು ಹೇಗೆ ಒಟ್ಟಿಗೆ ಇದ್ದು ಒಂದು ಭಗವಂತನ ಅನುಗ್ರಹವನ್ನು ಪಡೆದ್ರೋ ಹಾಗೆ ನಾವು ಅಷ್ಟೇ ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ತಿಳಿತಾ ಬಿಂದುವಿನಲ್ಲಿರ್ತಕ್ಕಂಥ ನಾವೆಲ್ಲರೂ ಸಾಧನೆಯಿಂದ ಸಾಧನೆಗಾಗಿ, ನಾವು ಸಾಧನೆಯಿಂದ ಸಾಧನೆಗಾಗಿ, ಸಾಧನೆಗೋಸ್ಕರ, ಸಾಧನೆಯ ದೆಸೆಯಿಂದ ಅಂತ ಏನು ಸಪ್ತ ವಿಭಕ್ತಿಗಳಿಂದಲೂ ನಾವು ಅವರನ್ನು ಚಿಂತನೆ ಮಾಡ್ತಾ ಇಂಥ ವಾಲಿಖಿಲ್ಯ ಮಹರ್ಷಿಗಳ ಒಂದು ಚಿಂತನೆಯನ್ನು ಕೊಟ್ಟಂತಹ ನಮ್ಮ ಬಿಂಬರೂಪಿ ಭಗವಂತನಿಗೆ, ತತ್ವಾಭಿಮಾನಿ ದೇವತೆಗಳಿಗೆ, ಇಲ್ಲಿರ್ತಕ್ಕಂಥ ವಿಜಯದಾಸರಿಗೆ, ಸಮಸ್ತ ದಾಸವರೇಣ್ಯರಿಗೆ ನಾವು ಅತ್ಯಂತ ಕೃತಜ್ಞತೆಯಿಂದ ನಾವೆಲ್ಲರೂ ದೇಹದ ಆಕಾರದಲ್ಲಿ ವಾಲಿಖಿಲ್ಯರು ಚಿಕ್ಕವರು, ಸ್ವಾಮಿ ಯೋಗ್ಯತೆಯಲ್ಲಿ ನಾವೆಲ್ಲರೂ ಸಣ್ಣ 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 ಪ್ರಮಾಣದ ಯೋಗ್ಯತೆ ಉಳ್ಳವರು, ನಾವೆಲ್ಲರೂ ಒಂದಿಗೆ ಒಟ್ಟಿಗೆ ಸೇರಿ ಆ ಗುರುಗಳ ಅನುಗ್ರಹವನ್ನು ಸಂಪಾದನೆ ಮಾಡೋಣ. ಬಿಂದುವಿನ ಎಲ್ಲರಿಗೂ ಗುರುಗಳ ಅನುಗ್ರಹವಾಗಲಿ ಅಂತ ಪ್ರಾರ್ಥನೆ ಮಾಡ್ತಾ ವಾಲಿಖಿಲ್ಯ ಮಹರ್ಷಿಗಳ ಅಂತರ್ಗತ ಮುಖ್ಯಪ್ರಾಣ ಅಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.